ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಆರನೆಯ ಅಧ್ಯಾಯ. ಶ್ರೀಧರರು ಗಡ ಬಿಟ್ಟು ಹೋದರೆಂದು ಕೃಷ್ಣಬುವ, ಅನಂತದಾಸ ಮೊದಲಾದ ಗುರುಭಕ್ತರಿಂದ ಗಡದಲ್ಲಿ ಇರುವವರಿಗೆಲ್ಲ ಗೊತ್ತಾಯಿತು. ಶ್ರೀಧರರಾದರೂ ಗುರುವಾಕ್ಯ ಹೊರತಾಗಿ ಬೇರೇನನ್ನೂ ಯೋಚಿಸದೆ ಚರೆಗಾಂವ್ ಎಂಬ ಊರಿಗೆ ಬಂದರು. ಅಂದು ಏಕಾದಶಿ. ಸ್ನಾನ ಧ್ಯಾನ ಮಾತ್ರ. ಹಾಗೆ ಮುಂದಕ್ಕೆ ಹೋಗುವಾಗ ವಯೋವೃದ್ಧನೊಬ್ಬ ಬಂದು ತಮ್ಮೂರಿನಲ್ಲಿಯೇ ಉಳಿಯಬೇಕೆಂದು ಪ್ರಾರ್ಥಿಸಿದರು. ಆತನ ಭಕ್ತಿಗೆ ಮೆಚ್ಚಿದ ಶ್ರೀಧರರು ಆ ಊರಿನಲ್ಲಿ ತಂಗಿ ತಮ್ಮ ಅನುಷ್ಠಾನ ಮಾಡಿ ದಾಸಬೋಧವನ್ನು ಪಾರಾಯಣ ಮಾಡಿದರು. ಆ ವೇಳೆಗಾಗಲೇ ಎಲ್ಲರೂ ತಮ್ಮ ತಮ್ಮ ಮನೆಗಳಿಂದ ಯಥೇಚ್ಛವಾಗಿ ಹಾಲು, ನೆಲಗಡಲೆ, ಬಾಳೆಹಣ್ಣು ಮುಂತಾದವುಗಳನ್ನು ತಂದು ಶ್ರೀಧರರ ಮುಂದಿಟ್ಟರು. ಶ್ರೀಧರರು ಮೊದಲು ಆಂಜನೇಯನಿಗೆ ನೈವೇದ್ಯ ಮಾಡಿ ತಾವು ಸ್ವಲ್ಪ ಮಾತ್ರ ಸ್ವೀಕರಿಸಿ ಉಳಿದುದೆಲ್ಲವನ್ನು ಅವರಿಗೆ ಮರಳಿಕೊಟ್ಟರು. ಶ್ರೀಧರರು ಪ್ರವಾಸದಲ್ಲಿದ್ದಾಗಲೂ ತಮ್ಮ ನಿಯಮಗಳನ್ನು ಬಿಡಲಿಲ್ಲ. ಪ್ರತಿದಿನ ಮೂರೂ ಕಾಲಗಳಲ್ಲಿ ಸ್ನಾನ, ಸಂಧ್ಯಾವಂದನೆ, ಜಪಗಳ ನಂತರ ಭಗವದ್ಗೀತೆ, ದಾಸಬೋಧ ಮತ್ತು ಮನೋಬೋಧಗಳನ್ನು ಪಾರಾಯಣ ಮಾಡುತ್ತಿದ್ದರು. ಇದರೊಂದಿಗೆ 108 ನಮಸ್ಕಾರಗಳು ಇರುತ್ತಿದ್ದವು. ಒಂದು ವೇಳೆ ಸೂರ್ಯೋದಯಕ್ಕೆ ಮೊದಲು ಸ್ನಾನ ಆಗದಿದ್ದರೆ ಆ ದಿನವಿಡೀ ಆಹಾರವನ್ನು ಸ್ವೀಕರಿಸುತ್ತಿರಲಿಲ್ಲ. ಇದೇ ರೀತಿ ಸಂಜೆ ಸ್ನಾನಕ್ಕೆ ಅನುಕೂಲವಾಗದಿದ್ದರೆ ಯಾರಾದರೂ ಫಲಾಹಾರ ಕೊಟ್ಟರೂ ಮುಟ್ಟದೆ ಹಾಗೆಯೇ ವಿಶ್ರಾಂತಿ ಪಡೆಯುತ್ತಿದ್ದರು. ಶ್ರೀಧರರಿಗೆ ಸಮರ್ಥರ ಆದೇಶದಂತೆ ದಕ್ಷಿಣಕ್ಕೆ ಹೋಗುವುದೇ ಗುರಿ ಮತ್ತು ಮಾಧ್ಯಮವಾಗಿತ್ತು. ಒಬ್ಬಳೇ ಮಗಳಿದ್ದಾಳೆ.
ಶ್ರೀಧರರು ಹಾಗೆ ನಡೆಯುತ್ತಾ ನಡೆಯುತ್ತಾ ಒಂದು ದಿನ ಸಂಜೆ ಹೊತ್ತಿಗೆ ಒಂದು ಊರಿನ ದೇಸಾಯಿಯವರ ಮನೆಗೆ ಹೋಗುತ್ತಾರೆ. ಸುಮಾರು 60 ವರ್ಷದ ಆತ ಶ್ರೀಮಂತನು, ಧಾರ್ಮಿಕ ಸ್ವಭಾವದವನು ಆಗಿದ್ದ. ತುಂಬಾ ಗೌರವಾದರಗಳಿಂದ ಶ್ರೀಧರರನ್ನು ಪತ್ನಿ ಸಹಿತ ಸತ್ಕರಿಸಿದ. ಶ್ರೀಧರರು ಕೂಡ ಅವರಿಬ್ಬರ ಭಕ್ತಿಗೆ ಮೆಚ್ಚಿ ಭಿಕ್ಷೆಯನ್ನು ಸ್ವೀಕರಿಸಿದರು. ಆನಂತರ ಆ ದೇಸಾಯಿ ಶ್ರೀಧರರಲ್ಲಿ ಹೀಗೆ ತನ್ನ ಪ್ರಾರ್ಥನೆ ಇಟ್ಟ. ಸ್ವಾಮಿ, ನಮಗೆ ಗಂಡು ಮಕ್ಕಳಿಲ್ಲ, ಒಬ್ಬಳು ಮಗಳು ಮಾತ್ರ ಇದ್ದಾಳೆ. ಆಕೆಗೂ ನಿಮ್ಮಂತಹ ಜ್ಞಾನಿಯನ್ನು ಮದುವೆ ಮಾಡಿಕೊಂಡು ಸನಾತನ ಋಷಿಗಳಂತೆ ಗೃಹಸ್ಥಾಶ್ರಮ ನಡೆಸಬೇಕೆಂದು ಅಪೇಕ್ಷೆ ಇದೆ. ಇದಕ್ಕೆ ಪೂರಕವಾಗಿ ನಮಗೆ ಸ್ವಪ್ನ ದೃಷ್ಟಾಂತವೂ ಆಗಿದೆ. ನಮ್ಮ ಮಗಳು ಸುಂದರಿ, ಸದ್ಗುಣ ಸಂಪನ್ನೆಯಾಗಿದ್ದಾಳೆ. ಹೀಗೆ ತಮ್ಮ ಬಗ್ಗೆ ವಿವರಿಸುತ್ತಾ ಶ್ರೀಧರರ ಮುಖವನ್ನೇ ಮತ್ತೆ ಮತ್ತೆ ನೋಡತೊಡಗಿದರು. ಆವಾಗ ಶ್ರೀಧರರು ತಮ್ಮ ಜೀವಿತೋದ್ದೇಶವನ್ನು, ಎಲ್ಲ ಸ್ತ್ರೀಯರನ್ನು ತಾವು ತಮ್ಮ ತಾಯಿಯಂತೆ ಕಾಣುವುದಾಗಿಯೂ ಮತ್ತು ತಮ್ಮದು ನಿವೃತ್ತಿ ಮಾರ್ಗವೆಂದು ವಿವರಿಸಿ ಅವರಿಗೆಲ್ಲ ಸಮಾಧಾನವನ್ನು ಹೇಳಿ ಆತ್ಮೀಯವಾಗಿ ಆಶೀರ್ವದಿಸಿ ಆ ಊರಿನ ಹೊರಭಾಗದಲ್ಲಿರುವ ಆಂಜನೇಯನ ಗುಡಿಯಲ್ಲಿ ಬಂದು ವಿಶ್ರಮಿಸಿದರು. ಹೀಗೆ ಮುಂದೆ ಹೋಗುತ್ತಾ ಹೋಗುತ್ತಾ ಕಾಸೆಗಾಂವ್ ಎಂಬ ಊರು ತಲುಪಿದರು. ಅಲ್ಲಿಯ ಮಾರುತಿ ಮಂದಿರದಲ್ಲಿ ಇದ್ದ ಕಸವನ್ನೆಲ್ಲ ಸ್ವಚ್ಛಗೊಳಿಸಿದರು. ಈ ಹಿಂದೆ ತಮಗೆ ಗಡದಲ್ಲಿ ಪರಿಚಿತರಾಗಿದ್ದ ಸಮರ್ಥರ ಭಕ್ತರಾಗಿದ್ದ ಶ್ರೀ ಬಲವಂತರಾವ್ ಅವರ ಮನೆಗೆ ಹೋಗಲು ಅವರು ಊರಿನಲ್ಲಿ ಇರಲಿಲ್ಲ. ಹಾಗಾಗಿ ಬೇರೆಯವರ ಮನೆಯಿಂದ ಮಧುಕರಿ ತಂದು ಮಾರುತಿಗೆ ನೈವೇದ್ಯ ಅರ್ಪಿಸಿ ತಾವು ಅಂದಿನ ಪ್ರಸಾದ ಸ್ವೀಕರಿಸಿದರು. ಅಲ್ಲಿಂದ ಮುಂದೆ ಬತ್ತೀಸ ಶಿರಾಳ ಎಂಬ ಊರಿನ ರಾಮ ಮಂದಿರವನ್ನು ತಲುಪಿದರು. ಅದು ಶ್ರೀ ಸಮರ್ಥರು ಸ್ಥಾಪಿಸಿದ 11 ಮಾರುತಿಯ ಮಂದಿರಗಳಲ್ಲಿ ಒಂದು. ಅದೇ ಮಂದಿರದಲ್ಲಿ ಒಬ್ಬ ಅಪರೂಪದ ಮಹಂತರೊಬ್ಬರು ಇದ್ದರು. ಶ್ರೀಧರರು ಮತ್ತು ಆ ಮಹಂತರಿಬ್ಬರು ತುಂಬಾ ಹೊತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಪರಸ್ಪರ ಚರ್ಚೆ ಮಾಡಿದರು. ಅವರು ಶ್ರೀಧರರ ಬಗ್ಗೆ ತುಂಬಾ ಗೌರವ ಆದರಗಳನ್ನು ತಾಳಿದರು. ಶ್ರೀಧರರ ಬಳಿ ನೀರಿಗಾಗಿ ಒಂದು ಗಡಿಗೆ ಇತ್ತು. ಮಹಂತರು ಒಂದು ತಂಬಿಗೆಯನ್ನು ಕೊಡಲು ಬಲವಂತ ಪಡಿಸಿದರು. ಶ್ರೀಧರರು, ನಿಮ್ಮ ಪ್ರೀತಿ ವಾತ್ಸಲ್ಯ ನನಗೆ ಅರಿವಾಗಿದೆ, ಆದರೆ ನನ್ನ ಬಳಿ ಇರುವ ಗಡಿಗೆ ಗಡದಿಂದ ತಂದ ಪ್ರಸಾದವಾಗಿದೆ. ಇದನ್ನು ಬಿಸಾಡಲು ನನ್ನ ಮನ ಒಪ್ಪದು. ಒಂದು ವೇಳೆ ನಾನು ಇಲ್ಲಿಂದ ಹೋಗುವುದರೊಳಗೆ ಈ ಗಡಿಗೆ ಒಡೆದರೆ ಗುರುವಿನ ಇಚ್ಛೆಯೆಂದೇ ಭಾವಿಸಿ ನೀವು ಕೊಡುವ ತಂಬಿಗೆಯನ್ನೇ ಸ್ವೀಕರಿಸುತ್ತೇನೆ ಎಂದರು.
ಅಂದು ಮಧ್ಯರಾತ್ರಿ ಕತ್ತಲಲ್ಲಿ ಗಡಿಗೆಯನ್ನು ಬಳಸುವಾಗ ಕಾಣಿಸದೆ ಒಂದು ಮರದ ಬೇರು ಅವರ ಕಾಲಿಗೆ ಸಿಕ್ಕು ಎಡವಿದರು. ಆವಾಗ ಗಡದಿಂದ ತಂದಿದ್ದ ಆ ಗಡಿಗೆ ಒಡೆದು ಹೋಯಿತು. ಸರಿ, ಅನಿವಾರ್ಯವಾಗಿ ಮಹಂತರಿಗೆ ಕೊಟ್ಟ ಮಾತಿನಂತೆ ಅವರ ತಂಬಿಗೆಯನ್ನು ಸ್ವೀಕರಿಸಿ ಮುಂದಿನೂರಿಗೆ ಪ್ರಯಾಣ ಬೆಳೆಸಿದರು. ಮುಂದೆ ರೈಲ್ವೆ ನಿಲ್ದಾಣದ ಬಳಿ ಒಬ್ಬ ಗುರುಭಕ್ತನ ಮನೆಗೆ ಹೋಗಿ ಆತನ ಮನೆಯಲ್ಲಿ ಆಹಾರ ಸ್ವೀಕರಿಸಿದರು. ಅಂದು ರಾತ್ರಿ ಆತನ ಪಾದ ಸೇವೆಯಿಂದ ಶ್ರೀಧರರಿಗೆ ತುಂಬಾ ನಿದ್ರೆ ಬಂದಿತು. ಮರುದಿವಸ ಆತ ರೈಲಿನಲ್ಲಿ ಕಳುಹಿಸಿ ಕೊಡುತ್ತಾನೆಂದರೂ ತಾವು ಕಾಲ್ನಡಿಗೆಯಿಂದಲೇ ಪ್ರಯಾಣ ಮಾಡುವುದಾಗಿ ತಿಳಿಸಿ ಹೊರಟೇ ಬಿಟ್ಟರು. ಆರಕ್ಷಕರಿಗೂ ಆಶೀರ್ವಾದ. ಪ್ರಯಾಣ ಮಾಡುತ್ತಿದ್ದಾಗಲೇ ಶ್ರೀಧರರು ಪರಮ ವೈರಾಗಿಗಳಂತೆ ಕಾಣುತ್ತಿದ್ದರು. ಒರಟಾದ ಚರ್ಮ, ಇಳಿಬಿಟ್ಟ ಜಡೆಗಳು, ಕೈಯಲ್ಲೊಂದು ಕಂಬಳಿ, ಉಡಲೊಂದು ಕೌಪಿನ ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಯಾರು ಹೇಗೆ ಪ್ರತಿಕ್ರಿಯಿಸಿದರೂ ಶ್ರೀಧರರು ಮಾತ್ರ ತಮ್ಮ ಪಾಡಿಗೆ ತಾವು ಮೌನವಾಗಿ ನಡೆಯುತ್ತಿದ್ದರು. ಹಾಗೊಂದು ದಿನ ಒಂದು ಊರಿನ ಕೆರೆಯಲ್ಲಿ ಶ್ರೀಧರರು ಸ್ನಾನಕ್ಕೆ ಇಳಿದರು. ಹೆಂಗಸರು ಮಾತ್ರವಲ್ಲ, ಗಂಡಸರು ಇವರ ವೇಷಭೂಷಣ ನೋಡಿ ಭಯದಿಂದ ಹತ್ತಿರದ ಆರಕ್ಷಕ ಠಾಣೆಗೆ ದೂರು ಕೊಡಲು ಹೋದರು. ಇಬ್ಬರು ಆರಕ್ಷಕರು ಬಂದು ಇವರನ್ನು ಆರಕ್ಷಕ ಠಾಣೆಗೆ ಕರೆದುಕೊಂಡು ಹೋದರು. ಆ ವೇಳೆಗಾಗಲೇ ಶ್ರೀಧರರಿಗೆ ಸ್ನಾನವಾಗಿತ್ತು. ಹಾಗಾಗಿ ಅವರು ಎಂದಿನಂತೆ ಅಲ್ಲಿಯೇ ಒಂದು ಸ್ಥಳದಲ್ಲಿ ಕುಳಿತು ಸಂಧ್ಯಾವಂದನೆ, ಜಪ ಪೂರೈಸಿದರು. ಇವರ ನಿರ್ಲಿಪ್ತ ಸ್ಥಿತಿ ಕಂಡು ಆ ಠಾಣೆಯ ಅಧಿಕಾರಿಗಳಿಗೆ ಪಶ್ಚಾತ್ತಾಪವಾಯಿತು. ಶ್ರೀಧರರಿಗೆ ನಮಸ್ಕರಿಸಿ ಹಾಲು, ಹಣ್ಣು ಮುಂತಾದವುಗಳನ್ನು ತಂದುಕೊಟ್ಟರು. ಶ್ರೀಧರರಾದರೂ ತಮಗೆ ಏನೂ ಆಗಲಿಲ್ಲವೆಂದು ಭಾವಿಸಿ ಆ ಆರಕ್ಷಕರಿಗೆ ಆಶೀರ್ವದಿಸಿ ಮುಂದೆ ಪ್ರಯಾಣ ಬೆಳೆಸಿದರು. ಹೊಡೆಯಲು ಬಂದವರೇ ಅಡಿಗೆ ಎರಗಿದರು. ಶ್ರೀಧರರು ಯಾವ ಊರಿನಲ್ಲಿರಲಿ ತಮ್ಮ ನಿತ್ಯಾನುಷ್ಠಾನಗಳನ್ನು ಮಾತ್ರ ಬಿಡುತ್ತಿರಲಿಲ್ಲ. ಒಮ್ಮೆ ಸಮರ್ಥರ ಗ್ರಂಥಗಳಿಗೆ ನಮಸ್ಕರಿಸುವಷ್ಟರಲ್ಲಿಯೇ ಹಿಂದಿನಿಂದ ಬಂದ ಕೆಲವರು ಅವರ ಸುತ್ತಲೂ ಸುತ್ತಿಕೊಂಡು ಹೊಡೆಯಲು ದೊಣ್ಣೆಗಳನ್ನು ಮೇಲಕ್ಕೆತ್ತಿದರು. ಶ್ರೀಧರರಾದರೂ ಎಂದಿನಂತೆ ಶಾಂತವಾಗಿಯೇ ಇದ್ದು ತಮ್ಮ ಮುಂದಿರುವ ಒಬ್ಬ ವೃದ್ಧನ ಕಡೆಗೆ ನೋಡಿದರು. ಆತ ಇವರ ಪರಿಚಯಕ್ಕೆ ಹಾತೊರೆದ. ಶ್ರೀಧರರು, ನಾನೊಬ್ಬ ಸಮರ್ಥರ ನಮ್ರ ಸೇವಕ ಅಷ್ಟೆ, ಸಜ್ಜನಗಢದಿಂದ ರಾಮೇಶ್ವರಕ್ಕೆ ಹೋಗುವವನಿದ್ದೇನೆ, ಸಂಜೆಯಾಗುತ್ತಿದೆ, ಸ್ನಾನ ಅನುಷ್ಠಾನ ಮುಗಿಸಿ ದೇವರಿಗೆ ನಮಸ್ಕಾರ ಮಾಡುವಷ್ಟರಲ್ಲಿ ನೀವೆಲ್ಲರೂ ಇಲ್ಲಿ ಬಂದು ಸೇರಿದಿರಿ ಎಂದು ತಾಳ್ಮೆಯಿಂದಲೇ ಉತ್ತರಿಸಿದರು. ಆಗ ಅವರಿಗೆಲ್ಲ ತಮ್ಮ ತಪ್ಪಿನ ಅರಿವಾಯಿತು. ಇವರೊಬ್ಬ ಸಾಧುಗಳೆಂದು ತಿಳಿದು ನಮಸ್ಕರಿಸಿ ಊರಿಗೆ ಬರುವಂತೆ ಪ್ರಾರ್ಥಿಸಿದರು. ಆ ಊರಿನಲ್ಲಿ ಆವಾಗ ಮೈಲಿ ಬೇನೆ ಇದ್ದುದರಿಂದ ಊರ ಹೊರಗಡೆಯೇ ಒಂದು ಜಮಖಾನೆಯ ಮೇಲೆ ಶ್ರೀಧರರನ್ನು ಕುಳ್ಳಿರಿಸಿ ಶುದ್ಧವಾದ ಫಲಾಹಾರವನ್ನು ನೀಡಿ ಸತ್ಕರಿಸಿದರು. ವೃದ್ಧನ ಪ್ರಾರ್ಥನೆಗೆ ಮನಸೋತ ಶ್ರೀಧರರು ಪರಮಾತ್ಮನ ಅಸ್ತಿತ್ವ, ಸನ್ನಡತೆ ಮುಂತಾದವುಗಳ ಬಗ್ಗೆ ಪ್ರವಚನವನ್ನು ಮಾಡಿದರು. ಮೊದಲು ಹೊಡೆಯಲು ಬಂದವರೇ ಈಗ ಕೊಂಡಾಡಿದರು. ಹಾಗೆ ಶ್ರೀಧರರು ಕೊಲ್ಲಾಪುರ ಸೇರಿ ಸ್ನಾನ ಮಾಡಿ ಶ್ರೀದೇವಿಯ ದರ್ಶನಕ್ಕೆ ಹೋದರು. ಅರ್ಚಕರ ಅನುಮತಿ ಪಡೆದು ದಿವ್ಯ ಚರಣ ಕಮಲಗಳಲ್ಲಿ ಶಿರವಿಟ್ಟು ಪ್ರಾರ್ಥಿಸಿದರು. ಹೀಗೆ ಅಲ್ಲಿರುವ ಮಂದಿರಗಳಿಗೆಲ್ಲ ಹೋಗಿ ಹೊರಬರುವಾಗ ಅಂಗಡಿಯೊಂದರಿಂದ ಒಬ್ಬ ಹೆಂಗಸು ಬಂದು ಶ್ರೀಧರರನ್ನು ಅಡ್ಡಗಟ್ಟಿ ಹೀಗೆ ಗಲಾಟೆ ಮಾಡಲು ಶುರು ಮಾಡಿದಳು. ಇಷ್ಟು ದಿವಸ ನೀನು ಎಲ್ಲಿ ಹೋಗಿದ್ದೆ? ನಿನ್ನನ್ನು ಹುಡುಕಿ ಹುಡುಕಿ ಸಾಕಾಯ್ತು. ಇಷ್ಟೇ ಅಲ್ಲ, ಅಲ್ಲಿ ಇದ್ದವರಿಗೆಲ್ಲ ಇವನು ನನ್ನ ಅಕ್ಕನ ಮಗ, ಚಿಕ್ಕಂದಿನಿಂದಲೂ ನಾನೇ ಇವನನ್ನ ಸಾಕಿದ್ದು. ಮನೆ ಬಿಟ್ಟು ಹೀಗೆ ಮನ ಬಂದಂತೆ ಸಾಧುವಿನಂತೆ ಬರಿದೇ ತಿರುಗ್ತಾ ಇದ್ದಾನೆ. ನನ್ನ ಅಕ್ಕನಿಗಂತೂ ಇವನದ್ದೇ ಚಿಂತೆಯಿಂದ ಕೊರಗಿ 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 ಕಡೆಗೆ ಪ್ರಾಣವನ್ನೇ ಬಿಟ್ಟುಬಿಟ್ಲು. ಇವನೇ ನಮ್ಮ ಮನೆಗೆ ಆಶ್ರಯ, ವಾರಸುದಾರ. ಇವನು ಹೀಗೆ ತಿರುಗುವ ಅಗತ್ಯವಿಲ್ಲ. ದಯಮಾಡಿ ನೀವಾದರೂ ಇವನಿಗೆ ಬುದ್ಧಿ ಹೇಳಿ ಮನವೊಲಿಸಿ ಮನೆಗೆ ಕಳುಹಿಸಿ ಎಂದು ಅಳುವುದಕ್ಕೆ ಶುರು ಮಾಡಿಬಿಟ್ಟಳು. ಆಗ ಶ್ರೀಧರರು ಶಾಂತರಾಗಿಯೇ ತಾವು ಸಜ್ಜನಗಢದಿಂದ ಬರುತ್ತಿರುವ ಕಥೆಯನ್ನೆಲ್ಲ ಹೇಳಿ ಈಗ ದಕ್ಷಿಣದ ಕಡೆಗೆ ಹೋಗುವ ವಿಚಾರವನ್ನು ಹೇಳಿದರು. ಆಕೆ ಮತ್ತೆ ಒತ್ತಾಯ ಮಾಡುತ್ತಿದ್ದಳು. ಅಷ್ಟರಲ್ಲಿ ಅಲ್ಲಿ ಒಬ್ಬ ವೈದಿಕನು ಮುಂದೆ ಬಂದು, ಈತ ಸತ್ಯವನ್ನೇ ಹೇಳುತ್ತಿದ್ದಾನೆ ತಾಯಿ. ಇವನ ಮುಖದಲ್ಲಿ ಬ್ರಹ್ಮ ತೇಜಸ್ಸಿದೆ, ತಪಸ್ವಿಯಂತೆ ಕಾಣುತ್ತಿದ್ದಾನೆ. ನೀನಿನ್ನು ಇವರಿಗೆ ಪೀಡಿಸಬೇಡ ಎಂದು ಆಕೆಯನ್ನು ಆಚೆಗೆ ಕಳುಹಿಸಿದನು. ಹಾಗೆ ಮುಂದೆ ಹೋಗುತ್ತಾ ಸಂಕೇಶ್ವರದಲ್ಲಿ ಮಾರುತಿ ಮಂದಿರದಲ್ಲಿ ಉಳಿದು ಶ್ರೀ ಶಂಕರಾಚಾರ್ಯರ ದರ್ಶನವನ್ನು ಪಡೆದರು. ಅಂದು ಸಾಯಂಕಾಲ ಧ್ಯಾನ ಮಾಡಿ ಹೊರಗೆ ಬರುವ ವೇಳೆಗೆ ಒಬ್ಬ ಮುಸಲ್ಮಾನನು ಶ್ರೀಧರರ ಎದುರಿಗೆ ನಿಂತಿದ್ದನು. ಶ್ರೀಧರರು ದೇವರಂತೆ ಕಾಣುತ್ತಿದ್ದಾರೆಂದು ತನ್ನ ಮನೆಗೆ ಬಂದು ಬೇಡವೆನ್ನದೆ ಹಸುವಿನ ಹಾಲನ್ನು ಸ್ವೀಕರಿಸಬೇಕೆಂದು ಸಾಷ್ಟಾಂಗ ನಮಸ್ಕಾರ ಮಾಡಿದನು.
ಸೃಷ್ಟಿಯಲ್ಲಿ ಎಲ್ಲವನ್ನೂ ಒಂದೇ ರೀತಿಯಲ್ಲಿ ಕಾಣುತ್ತಿದ್ದ ಶ್ರೀಧರರು ಅವನ ಬೇಡಿಕೆಯನ್ನು ಸ್ವೀಕರಿಸಿ ಹಾಲನ್ನು ಸ್ವೀಕರಿಸಿ ಅವನನ್ನು ಆಶೀರ್ವದಿಸಿದರು. ಹಾಗೆ ದಕ್ಷಿಣದಲ್ಲಿ ಸಂಚರಿಸುತ್ತಾ ಬೆಳಗಾವಿ, ಹುಬ್ಬಳ್ಳಿಯೇ ಮುಂತಾದ ನಗರ ಹಳ್ಳಿಗಳನ್ನು ಹಾದು ಮುಂದೆ ಮುಂದೆ ಪ್ರಯಾಣ ಮಾಡುತ್ತಿದ್ದರು. ಅವರಿಗೆ ಯಾವ ಅಡ್ಡಿ ಆತಂಕಗಳು ಎದುರಾದರೂ ಶ್ರೀ ಸಮರ್ಥರೇ ಕಾಪಾಡುವರು ಎಂಬ ದೃಢ ನಂಬಿಕೆಯಿಂದ ಪ್ರಯಾಣ ಮಾಡುತ್ತಿದ್ದರು. ಕೆಲವು ಬಾರಿಯಂತೂ ಸುಮಾರು 30-40 ಕಿಲೋಮೀಟರ್ ನಡೆದರೂ ಒಂದು ಊರು ಮನೆಯು ಸಿಗುತ್ತಿರಲಿಲ್ಲ. 2-3 ದಿನಗಳ ಕಾಲ ಉಪವಾಸ ಇದ್ದ ಅನುಭವಗಳು ಆದವು. ರಾತ್ರಿ ಸಮಯ ಮರಗಳ ಕೆಳಗೇ ಮಲಗುವುದು, ಬೆಳಿಗ್ಗೆ ಎದ್ದು ನೋಡುವಾಗ ಹಾವುಗಳು ಅವರ ಪಕ್ಕದಲ್ಲಿಯೇ ಹರಿದಾಡಿದ ಅನುಭವ. ಆದರೂ ಶ್ರೀ ಸಮರ್ಥರ ಸ್ಮರಣೆ, ರಾಮನಾಮದ ಬೆಂಬಲ. ಶ್ರೀಧರರು ಗೋಕರ್ಣದ ಹತ್ತಿರ ಹತ್ತಿರ ಬಂದು ತಲುಪಿದ್ದಾರೆ. ಶ್ರೀ ಕ್ಷೇತ್ರ ಗೋಕರ್ಣದಲ್ಲಿ ಭೂ ಕೈಲಾಸವೆಂದೇ ಪ್ರಖ್ಯಾತಿ ಪಡೆದ ಗೋಕರ್ಣದಲ್ಲಿ ಪರಶಿವನ ಆತ್ಮಲಿಂಗವಿದೆ. ಶ್ರೀಧರರು ಇಲ್ಲಿಗೆ ಮೊದಲು ಪ್ರವೇಶಿಸುವಾಗ ಅರ್ಧರಾತ್ರಿ ಕಳೆದಿದೆ. ಮಹಾಕಾಳಿ ಮಂದಿರದಲ್ಲಿ ವಿಶ್ರಾಂತಿ. ಮರುದಿನ ಬೆಳಿಗ್ಗೆಯೇ ಶ್ರೀ ಮಹಾಬಲೇಶ್ವರನ ದರ್ಶನ. ಮಧ್ಯಾಹ್ನ ಕೋಟಿ ತೀರ್ಥದಲ್ಲಿ ಸ್ನಾನ. ಅನುಷ್ಠಾನಾನಂತರ ಹತ್ತಿರದ ಭಕ್ತರ ಮನೆಗಳಲ್ಲಿ ಮಧುಕರಿ ಸ್ವೀಕರಿಸುವರು. ಅನಂತರ ಸಂಜೆ ಸಮುದ್ರದ ದಡದಲ್ಲಿರುವ ರಾಮತೀರ್ಥದಲ್ಲಿ ಸ್ನಾನ ಮಾಡಿ ಆಹ್ನಿಕ ಪೂರೈಸಿ ವಿಶ್ರಾಂತಿ. ಕೆಲವು ದಿನಗಳಲ್ಲಿ ಸಜ್ಜನಗಡದಲ್ಲಿ ಪರಿಚಯವಾಗಿದ್ದ ಮಹಾಬಲೇಶ್ವರ ಭಟ್ಟರು ಮತ್ತು ಒಬ್ಬ ಸಾರಸ್ವತ ಮಹಿಳೆಯ ಭೇಟಿ ಕೂಡ ಅಲ್ಲಿಯೇ ಆಯಿತು. ಅಷ್ಟಬಂಧ ಉತ್ಸವದಲ್ಲಿ ಸಹಾಯಕ. ಶ್ರೀಧರರು ಗೋಕರ್ಣದಲ್ಲಿ ಇರುವಾಗಲೇ ಅಷ್ಟಬಂಧ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮ ಸುಮಾರಾಗಿ 60-70 ವರ್ಷಗಳಿಗೊಮ್ಮೆ ನಡೆಯುವುದು. ಅಗತ್ಯ ಖರ್ಚಿಗಾಗಿ ಹತ್ತಿರ ದೂರ ದೂರುಗಳಲ್ಲಿ ಎತ್ತುವಳಿ ದೇಣಿಗೆ ಪಡೆಯಲೇಬೇಕಿತ್ತು. ಅದಕ್ಕಾಗಿ ಮೊದಲೇ ಪರಿಚಯವಿದ್ದ ಮಹಾಬಲೇಶ್ವರ ಭಟ್ಟರು ದೇವರ ಸೇವೆಗೆ ಶ್ರೀಧರರೂ ಸೇರಿಕೊಂಡರೆ ಉತ್ತಮ ಎಂದು ಕೇಳಿಕೊಂಡರು. ಸಂತೋಷದಿಂದ ಒಪ್ಪಿದ ಶ್ರೀಧರರು ಕೂಡಲೇ ದೇವರ ಸೇವೆಗೆ ಸಿದ್ಧರಾದರು. ಭಕ್ತರು ಕೊಡುತ್ತಿದ್ದ ಅಕ್ಕಿ, ತೆಂಗಿನಕಾಯಿ, ಬಾಳೆ ಎಲೆ ಮುಂತಾದವುಗಳನ್ನು ತಲೆಯ ಮೇಲೆ ಹೊತ್ತು ತರುವುದೇ ಶ್ರೀಧರರ ಸೇವೆ.
ಹಾಗೆ ದೇಣಿಗೆಗಾಗಿ ಹೋದಾಗ ಕೆಕ್ಕಾರಿನ ಶಿವಭಟ್ಟರ ಮನೆಯಲ್ಲಿ ಪಾರಮಾರ್ಥಿಕ ತಾತ್ವಿಕ ಜಿಜ್ಞಾಸು. ಶ್ರೀಧರರ ಮಹಿಮೆ ಪ್ರಾಮಾಣಿಕತೆಯನ್ನು ಅರಿತ ಶಿವಭಟ್ಟರು ಈ ಸಾಧುಗಳಿಗೆ ಇಂಥ ಕೆಲಸಗಳನ್ನು ಕೊಡಬೇಡಿ ಎಂದರೂ ಶ್ರೀಧರರು ಮಾತ್ರ ತಮ್ಮ ಸೇವೆಯನ್ನು ಸೇವೆಯೆಂದೇ ಮಾಡುತ್ತಿದ್ದರು. ಶ್ರೀ ಶಿವಾನಂದರ ಚಿತ್ರ. ಹಾಗೆ ಸಂಚಾರ ಮಾಡುತ್ತಾ ಮಾಡುತ್ತಾ ಹೊನ್ನಾವರದ ಹತ್ತಿರ ನವಿಲುಗೋಣ ಎಂಬ ಊರಿಗೆ ಶ್ರೀಧರರು ಬರುತ್ತಾರೆ. ಅಲ್ಲಿ ಹಕ್ಕಿ ರಾಮಭಟ್ಟರು ಎಂಬ ಸಜ್ಜನರ ಮನೆ. ರಾಮಭಟ್ಟರು ಆವಾಗ ಶಿರಸಿ ತಾಲೂಕು ಶೀಗೆಹಳ್ಳಿ ಪರಮಾನಂದ ಮಠದ ಪಾರುಪತ್ತೇದಾರರಾಗಿದ್ದರು. ಅವರ ಮನೆಯ ಜಗುಲಿಯ ಗೋಡೆಯ ಮೇಲೊಂದು ಸಾತ್ವಿಕ ಸನ್ಯಾಸಿಗಳ ಅಪರೂಪದ ಚಿತ್ರ. ಯಾರಿವರು? ಚಿತ್ರ ನೋಡಿದ ಕೂಡಲೇ ಶ್ರೀಧರರ ಮೊಟ್ಟ ಮೊದಲಲ್ಲಿ ಕುತೂಹಲದ ಪ್ರಶ್ನೆ. ಇವರು ಶ್ರೀ ಶಿವಾನಂದ ಸರಸ್ವತಿ ಸ್ವಾಮಿಗಳು. ಇಲ್ಲಿಗೆ ಹತ್ತಿರದ ಪರಮಾನಂದ ಮಠದಲ್ಲಿ ಇರ್ತಾರೆ. ನಿಮ್ಮಂತಹ ನಿಸ್ಪೃಹರನ್ನ ಕಂಡರೆ ನಮ್ಮ ಗುರುಗಳಿಗೆ ತುಂಬಾ ಸಂತೋಷ, ವಾತ್ಸಲ್ಯ. ದಯಮಾಡಿ ನೀವು ಒಮ್ಮೆ ಆ ಕಡೆ ಬನ್ನಿ ಎಂದು ಶ್ರೀ ಶಿವಾನಂದರ ಪರಿಚಯ ಮಾಡಿಕೊಟ್ಟರು. ತಾಳ್ಮೆಯ ಸಾಕಾರ ಮೂರ್ತಿಯೇ ಆಗಿದ್ದ ಶ್ರೀಧರರು, ನನಗೆ ಇಂಥ ಕಡೆಗೇ ಹೋಗಬೇಕೆಂಬ ಸಂಕಲ್ಪ ಏನೂ ಇಲ್ಲ, ಯೋಗ ಕೂಡಿ ಬಂದರೆ ಖಂಡಿತವಾಗಿಯೂ ಶೀಗೆಹಳ್ಳಿಗೆ ಹೋಗ್ತೀನಿ ಎಂದರು. ಸಾಧುಗಳ ಕೃಪೆ. ಹಾಗೆ ಒಂದು ದಿನ ಮಧ್ಯಾಹ್ನ ಊಟದ ಸಮಯ. ಮಹಾಬಲೇಶ್ವರ ಭಟ್ಟರು ಶ್ರೀಧರರನ್ನು ಕೇವಲ ಭಿಕ್ಷೆಯಿಂದಲೇ ಜೀವನ ನಡೆಸುತ್ತಿದ್ದ ಬಡವನ ಮನೆಗೆ ಕರೆದುಕೊಂಡು ಹೋದರು. ಸ್ನಾನ ಅನುಷ್ಠಾನಗಳು ಮುಗಿದ ನಂತರ ದಂಪತಿಗಳಿಬ್ಬರೂ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಇವರಿಬ್ಬರಿಗೂ ಊಟ ಬಡಿಸಿ ಉಪಚರಿಸಿದರು. ಅಡುಗೆ ಮನೆಯ ಒಳಗೆ ಪಾತ್ರೆ ಖಾಲಿಯಾದದ್ದು ಶ್ರೀಧರರ ಅರಿವಿಗೆ ಬಂತು. ಭಟ್ರೆ, ಯಾಕೆ ಹೀಗ್ ಮಾಡಿದ್ರಿ? ನಮಗೆ ಊಟ ಹಾಕಿದ ಈ ದಂಪತಿಗಳು ಇಂದು ಉಪವಾಸ ಇರಬೇಕಲ್ವೇ? ಬೇರೆ ಯಾರಾದರೂ ಶ್ರೀಮಂತರ ಮನೆಗೆ ಹೋಗಬಹುದಿತ್ತಲ್ಲ ಎಂದು ಶ್ರೀಧರರು ಭಟ್ಟರಿಗೆ ತಿಳಿಸಿದರು. ಭಟ್ಟರ ಉತ್ತರ ಹೀಗಿತ್ತು: ಅವರ ಬಡತನದ ಅರಿವು ನನಗೆ ಮೊದಲೇ ಇತ್ತು. ನಿಮ್ಮಂಥ ಸಜ್ಜನ ಸಾಧುಗಳ ಕೃಪೆ ಇರಲೆಂದೇ ನಿಮ್ಮನ್ನು ಇವರ ಮನೆಗೆ ಕರೆದುಕೊಂಡು ಬಂದೆ. ಅನಂತರದ ದಿನಗಳಲ್ಲಿ ಕರುಣೆಯ ಸಾಗರವಾದ ಶ್ರೀ ಶ್ರೀಧರರ ಕೃಪಾಶೀರ್ವಾದಗಳಿಂದ ಆ ಬಡ ದಂಪತಿಗಳಿಗೆ ಸಂತತಿ ಮತ್ತು ಸಂಪತ್ತು ಒದಗಿ ಬಂದಿತು.
ಈ ಲೆಕ್ಕ ಎಷ್ಟರದ್ದು? ಗೋಕರ್ಣದಲ್ಲಿ ಶ್ರೀ ಮಹಾಬಲೇಶ್ವರನ ಅಷ್ಟಬಂಧ ಉತ್ಸವದ ಸಡಗರ ಸಂಭ್ರಮ. ಅಡಿಗೆ ಮನೆಗೆ ನೀರು ತರುವುದು, ಪದಾರ್ಥಗಳನ್ನು ಪೂರೈಸುವುದು, ಋತ್ವಿಜರಿಗೆ ಫಲಾಹಾರ ಊಟ ಬಡಿಸುವುದು, ಊಟದ ಎಲೆ ತೆಗೆದು ಸ್ವಚ್ಛ ಮಾಡುವುದೇ ಮುಂತಾಗಿ ಹತ್ತು ಹಲವು ಸೇವೆಗಳನ್ನು ಶ್ರೀಧರರು ಮಾಡುತ್ತಿದ್ದರು. ರಾತ್ರಿ ಮಂದಿರ, ಗುಡ್ಡ, ಗುಹೆ ಎಲ್ಲಿಯೇ ಮಲಗಿರಲಿ, ಬೆಳಿಗ್ಗೆ ಸೇವೆಗೆ ತಪ್ಪದೆ ಸಿದ್ಧರಾಗುತ್ತಿದ್ದರು. ಉತ್ಸವದ ಕೊನೆಯ ದಿನವಂತೂ ಲೆಕ್ಕವಿಲ್ಲದಷ್ಟು ಜನರು ಸೇರಿದ್ದರು. ಊಟ ಬಡಿಸುವುದರಲ್ಲಿಯೇ ತಲ್ಲೀನರಾಗಿದ್ದ ಶ್ರೀಧರರನ್ನು ಒಬ್ಬ ಬ್ರಾಹ್ಮಣ ಕೇಳಿದ, ಸಾಧುಗಳೇ, ಇವತ್ತು ಎಷ್ಟು ಜನ ಸೇರಿರಬಹುದು? ಥಟ್ಟನೆ ಶ್ರೀಧರರ ಪ್ರತ್ಯುತ್ತರ, ಈ ಲೆಕ್ಕ ಎಷ್ಟರದ್ದು? ಈ ವಿಶ್ವವೇ ಪರಬ್ರಹ್ಮ ಸ್ವರೂಪದ ಒಂದಂಶವಾಗಿದೆ. ಹಾಗಾಗಿ ಇಲ್ಲಿ ಸೇರಿದವರ, ಊಟ ಮಾಡಿದವರ ಲೆಕ್ಕದ ಅವಶ್ಯಕತೆ ಇಲ್ಲ, ಅದು ಉಚಿತವೂ ಅಲ್ಲ ಎಂದರು. ಇದನ್ನು ಕೇಳಿದ ಆ ಎಲ್ಲರೂ ಇವರು ಸಾಮಾನ್ಯರಲ್ಲವೆಂದೇ ತಿಳಿದರು. ಗೋಕರ್ಣದಿಂದ ಹೊರಟ ಶ್ರೀಧರರು ಶಿರಸಿ ತಾಲೂಕಿನ ಹನುಮಂತಿಯ ಒಂದು ಮನೆಯ ಯಜಮಾನ ಜಾನಮನೆ ವೆಂಕಟಪ್ಪ ಹೆಗಡೆಯವರ ಮನೆಯಲ್ಲಿ ನೀರು ಕುಡಿದು ಹೊರಟರು. ಅವರ ಗೌರವಾದರಗಳನ್ನು ಮನ್ನಿಸಿ ಅಂದು ಮಧ್ಯಾಹ್ನದ ಭಿಕ್ಷೆಯನ್ನು ಅವರ ಮನೆಯಲ್ಲಿಯೇ ಸ್ವೀಕರಿಸಿದರು. ಮತ್ತೆ ಅವರ ಮನೆಯಲ್ಲಿಯೂ ಶೀಗೆಹಳ್ಳಿಯ ಶ್ರೀ ಶಿವಾನಂದ ಸ್ವಾಮಿಗಳ ಚಿತ್ರವನ್ನು ಶ್ರೀಧರರು ಗಮನಿಸಿದರು. ಇವರು ನಮ್ಮ ಶೀಗೆಹಳ್ಳಿಯ ಪರಮಾನಂದ ಮಠದ ಶಿವಾನಂದರು. ಈಗ ಯಾರಾದರೂ ಅಲ್ಲಿಂದ ಬಂದರೆ ನಿಮ್ಮನ್ನು ಅವರೊಡನೆ ಕಳುಹಿಸುತ್ತೇನೆ ಎಂದರು. ಶ್ರೀಧರರು ಅದಕ್ಕೆ ಸಮ್ಮತಿಸಿದರು. ಅಷ್ಟರಲ್ಲಿ ಮಕ್ಕಳ ತಾಯಿ ಮನೆ ಮಂಜಪ್ಪನವರು ಹೆಗಡೆಯವರ ಮನೆಗೇ ಬಂದರು. ಇವತ್ತು ಯೋಗ ಕೂಡಿದೆ ಎಂದು ಶ್ರೀಧರರು ಅವರೊಡನೆ ಶೀಗೆಹಳ್ಳಿಗೆ ಹೊರಟರು. ಅವರ ಬದುಕಿನ ಹೊಸ ಮನ್ವಂತರ ಅಲ್ಲಿಂದ ಪ್ರಾರಂಭವಾಯಿತು.